ಈಗಾಗಲೇ ಎಲ್ಲರೂ ಹೇಳಿದ ರೀತಿ ಇವತ್ತು ಏನು ಈ ಒಂದು ಹರಳಹಳ್ಳಿ ಗ್ರಾಮದಲ್ಲಿ ಒಂದು ಸ್ವಂತ ಒಂದು ಮೂಲಭೂತ ಸೌಕರ್ಯಗಳ ಹಣವನ್ನ ಬಳಸಿಕೊಂಡು ತಾವು ಏನು ಕಟ್ಟಿರ್ತಕ್ಕಂಥ ಈ ಟ್ಯಾಕ್ಸ್ ಮುಖಾಂತರ ಮತ್ತೆ ಸರ್ಕಾರಿಯ ಒಂದು ಇಲಾಖೆಯಿಂದ ಬಂದಿರತಕ್ಕಂಥ ಅನುದಾನದಿಂದ ಒಂದು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯಿಂದ ಹಣವನ್ನ ಬಳಸಿಕೊಂಡು ಇವತ್ತು ಒಂದು ಸುಸಜ್ಜಿತವಾದ ಕಟ್ಟಡವನ್ನ ಕಟ್ಟಿ ಇವತ್ತು ಲೋಕಾರ್ಪಣೆಯನ್ನ ಮಾಡಿರ್ತಕ್ಕಂಥದ್ದು ಬಹಳ ಒಂದು ಸಂತೋಷದ ವಿಚಾರ. ಈ ಕಟ್ಟಡದಲ್ಲಿ ಈಗಾಗಲೇ ಎಲ್ಲ ನಮ್ಮ ಮುಖಂಡರು ಹೇಳಿದ ರೀತಿ ಇಲ್ಲಿ ಇವತ್ತು ಈ ಗ್ರಾಮದ ಏನೇ ಸಮಸ್ಯೆ ಇದ್ರೂ ಸಹ ಇವತ್ತು ಗ್ರಾಮ ಪಂಚಾಯಿತಿಯ ಸಮಸ್ಯೆ ಇರ್ಬೋದು, ಅಂಚೆ ಕಚೇರಿಯ ಸಮಸ್ಯೆ ಇರ್ಬೋದು, ಇನ್ನ ಏನೇ ನಮ್ಮ ತಾಲೂಕಿನ ಆಡಳಿತದ ಕೆಲ ಯಾರ ಗ್ರಾಮ ಪಂಚಾಯಿತಿಯ ನಮ್ಮ ಗ್ರಾಮ ರೆವಿನ್ಯೂ ಸೆಕ್ರೆಟರಿಗಳ ಒಂದು ರೂಮು ಸಹ ಇಲ್ಲಿ ಮಾಡಿದ್ದಾರೆ. ಎಲ್ಲ ಎಲ್ಲರೂ ಸಹ ಒಂದೇ ಕಡೆಗೆ ಇಲ್ಲಿ ಭೇಟಿ ಮಾಡ್ತಕ್ಕಂಥ ತಮ್ಮ ಸಾರ್ವಜನಿಕರ ಕೆಲಸವನ್ನ ಮಾಡ್ಕೊಳ್ತಕ್ಕಂಥ ಒಂದು ಸುಸಜ್ಜಿತವಾದ ಕಟ್ಟಡವನ್ನ ಇವತ್ತು ಹರಳಹಳ್ಳಿ ಗ್ರಾಮದ ಎಲ್ಲ ನೂತನ ನಮ್ಮ ಸದಸ್ಯರುಗಳು, ಅಧ್ಯಕ್ಷರು ವೆಂಕಪ್ಪನವರ ನೇತೃತ್ವದಲ್ಲಿ ಇವತ್ತು ನಮ್ಮ ಪಿ ಡಿ ಒ ಪ್ರವೀಣ್ ಸಹ ಇವತ್ತು ಅಧಿಕಾರಿಗಳು ಮತ್ತೆ ಸದಸ್ಯರುಗಳು ಒಟ್ಟುಗೂಡಿದ್ರೆ ಮಾತ್ರ ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ಗ್ರಾಮದಲ್ಲಿ ಆಗೋಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರ ಒಂದು ಸಹಕಾರದೊಂದಿಗೆ ಇವತ್ತು ಕನಕಪ್ಪ ಪಿ ಡಿ ಅವರು ಮತ್ತೆ ಸದಸ್ಯರೆಲ್ಲ ಸೇರಿ ಒಂದು ಒಳ್ಳೆಯ ಕಟ್ಟಡವನ್ನ ಕಟ್ಟಿ ಇವತ್ತು ಈ ಹರಳಹಳ್ಳಿ ಗ್ರಾಮದ ಗ್ರಾಮಸ್ಥರಿಗೆ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವರೆಲ್ಲರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀನಿ. ಇವತ್ತು ಗ್ರಾಮ ಪಂಚಾಯತಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನ ಮಾಡಬೇಕಾಗಿದೆ. ಇವತ್ತು ಗ್ರಾಮ ಪಂಚಾಯತಿಯವರಿಗೆ ನಮ್ಮ ವಿಧಾನ ಪರಿಷತ್ ಸದಸ್ಯರು ಹೇಳಿದ ರೀತಿ ಇವತ್ತು ಏನು ಸದಸ್ಯರ ಕೆಲಸ ಅಂದ್ರೆ ಇವತ್ತು ಗ್ರಾಮ ಗ್ರಾಮದಲ್ಲಿ ಎಲ್ಲಾ ಕೆಲಸ ಕಾರ್ಯಗಳಿಗೆ ಸಹ ಲೋಕಸಭಾ ಸದಸ್ಯರು ಮತ್ತೆ ವಿಧಾನಸಭಾ ಸದಸ್ಯರು ಶಾಸಕರ ಹತ್ರ ಹೋಗಕ್ಕಾಗೋದಿಲ್ಲ. ಇವತ್ತು ತಮ್ಮ ಗ್ರಾಮದಲ್ಲಿ ಯಾವುದೇ ಒಂದು ಬೀದಿಯಲ್ಲಿ ಲೈಟ್ ಇಲ್ಲ ಅಂದ್ರೆ ತಮ್ಮ ವಾರ್ಡಿನ ಗ್ರಾಮ ಪಂಚಾಯತ್ ಸದಸ್ಯರ ಹತ್ರ ನೀವು ತಾವು ಕೇಳ್ಕೊಳ್ಬೇಕಾಗುತ್ತೆ. ಇವತ್ತು ಟ್ರೈನ್ಗಳಲ್ಲಿ ಏನಾದ್ರು ಕೆಲಸ ಸರಿಯಾಗಿಲ್ಲ, ಟ್ರೈನ್ ಸರಿಯಾಗಿಲ್ಲ ಅಂತಂದ್ರೆ ಅದನ್ನು ಸಹ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಸಣ್ಣ ಪುಟ್ಟ ರಸ್ತೆಗಳನ್ನು ಸಹ ಇವತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಏನು ಶ್ರೀಮಾನ್ ರಾಜೀವ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಮೂರು ಹಂತದ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೆ ತಂದು ಇಡೀ ದೇಶದಲ್ಲೇ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಈ ಯೋಜನೆಗಳನ್ನ ಜಾರಿ ತಂದು ಇವತ್ತು ಎಲ್ಲ ವರ್ಗದವರಿಗೂ ಸಹ ಅವರವರ ಗ್ರಾಮದಲ್ಲೇ ಈ ಒಂದು ಸರ್ಕಾರದ ಸವಲತ್ತುಗಳು, ಅನುದಾನಗಳು ಜನಗಳಿಗೆ ಸಿಗಲಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ರಾಜೀವ್ ಗಾಂಧಿ ಅವರು ಜಾರಿ ಕೊಡೋದ್ರ ಮುಖಾಂತರ ಇವತ್ತು ಜನಗಳಿಗೆ ಒಂದು ಮೂಲಭೂತ ಸೌಕರ್ಯಗಳು ಒದಗಿಸೋದಕ್ಕೆ ಗ್ರಾಮ ಪಂಚಾಯತಿಗೆ ಅಧಿಕಾರವನ್ನ ಕೊಟ್ಟಂತ ಕೀರ್ತಿ ಇವತ್ತು ರಾಜೀವ್ ಗಾಂಧಿ ಅವರಿಗೆ ಸಲ್ಲಿಸ ಸಲ್ಲಬೇಕಾಗತ್ತೆ ನಮ್ಮ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಜನ ಇಂಥ ಸೌಕರ್ಯ ಸೌಕರ್ಯಗಳನ್ನ ಉಪಯೋಗಿಸ್ಕೊಳ್ಬೇಕಾಗುತ್ತೆ. ತಮ್ಮ ಕೆಲಸ ಕಾರ್ಯಗಳನ್ನ ಮೊಟ್ಟ ಮೊದಲಿಗೆ ಗ್ರಾಮದಲ್ಲಿ ಆಗ್ತಕ್ಕಂಥ ಕೆಲಸಗಳನ್ನ ತಾವು ಪಂಚಾಯತಿ ಮುಖಾಂತರ ಮಾಡಿಸ್ಕೊಳ್ಬೇಕು. ಅದಾದ ನಂತರ ಒಂದು ಹೆಚ್ಚಿನ ಕೆಲಸ ಕಾರ್ಯಗಳು, ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳನ್ನ ಏನು ವಿಧಾನ ಪರಿಷತ್ ಸದಸ್ಯರು ಇರ್ಬೋದು, ಶಾಸಕರು ಇರ್ಬೋದು, ಲೋಕಸಭಾ ಸದಸ್ಯರನ್ನ ಭೇಟಿಯನ್ನ ಮಾಡಿ ತಮ್ಮ ಕೆಲಸವನ್ನ ಮಾಡಿಸ್ಕೊಳ್ಬೇಕಾಗತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ, ಇವತ್ತು ಹರಳಹಳ್ಳಿ ಗ್ರಾಮದ ಎಲ್ಲರೂ ಸಹ ಬಹಳ ಬುದ್ಧಿವಂತರಿದ್ದೀರಿ, ಬಹಳ ಒಂದು ಜವಾಬ್ದಾರಿಯಿಂದ ಗ್ರಾಮದ ಏನೇ ಕೆಲಸ ಕಾರ್ಯ ಆಗ್ ಆಗ್ಬೇಕಾದ್ರೂ ಸಹ ಇವತ್ತು ಎಲ್ಲಾ ಜಾತಿ ವರ್ಗದವರು ಸಹ ಇವತ್ತು ಯಾವುದೇ ಜಾತಿ ಭೇದ ಇಲ್ಲದೆ ಇವತ್ತು ಎಲ್ಲರೂ ಸಹ ಇವತ್ತು ಒಟ್ಟುಗೂಡಿ ಇವತ್ತು ಶಾಸಕರ ಹತ್ರ ಇರ್ಬೋದು, ಮಂತ್ರಿಗಳ ಹತ್ರ ಇರ್ಬೋದು, ಸಂಸದರ ಹತ್ರ ಇರ್ಬೋದು, ಎಲ್ಲರ ಹತ್ರ ಸಹ ಓಡಾಡಿ ತಮ್ಮ ಗ್ರಾಮದ ಕೆಲಸವನ್ನ ತಾವು ಮಾಡ್ಕೊಳ್ತಕ್ಕಂತ ಒಂದು ಚಾತುರ್ಯವನ್ನ ಈ ಹಳ್ಳಹಳ್ಳಿ ಗ್ರಾಮಸ್ಥರು ಹೊಂದಿದ್ದಾರೆ ಅನ್ನೋ ಮಾತನ್ನು ನಾನು ಈ ಸಂಬಂಧದಲ್ಲಿ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೇನೆ. ಯಾಕೆಂದ್ರೆ ನಾನು ಶಾಂತಗೌಡರಿಗೆ ಆಗಲೇ ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಜೊತೆಗಿರ್ತಕ್ಕಂಥದ್ದು. ಈ ಗ್ರಾಮದಲ್ಲಿ ಸ್ವಚ್ಛ ಗ್ರಾಮದಿಂದ ಹಿಡಿದು ಸಿ ಸಿ ರಸ್ತೆಗಳಿಂದ ಹಿಡಿದು ಸಿ ಸಿ ಡ್ರೈನ್ ನಿಂದ ಹಿಡಿದು ಎಲ್ಲ ಕೆಲಸ ಕಾರ್ಯಗಳು ಸಹ ಅವರು ಹಿಂದೆ ಶಾಸಕರಾಗಿದ್ದ ಸಂದರ್ಭದಲ್ಲಿ, ನಾನು ಜಿಲ್ಲಾ ಪಂಚಾಯತಿ ಸದಸ್ಯ ಮತ್ತೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲೂ ಸಹ ಇಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಅವ್ರು ನಾವು ಸೇರಿ ಇಲ್ಲಿ ಮಾಡಿದೀವಿ. ಆ ಎಲ್ಲ ಕೆಲಸ ಕಾರ್ಯಗಳು ನಿಮ್ಮ ಒತ್ತಡ ಮತ್ತೆ ನಿಮ್ಮ ಒಂದು ವಿಶ್ವಾಸದ ಮೇಲೆ ಈ ಗ್ರಾಮದಲ್ಲಿ ಬಹಳಷ್ಟು ಕೆಲಸಗಳು ಆಗಿದ್ದಾವೆ. ಇದು ಹೊನ್ನಾಳಿಗೆ ಬಹಳ ಹತ್ರ ಇರ್ತಕ್ಕಂಥ ಗ್ರಾಮ. ಇನ್ನು ಬಹಳಷ್ಟು ಕೆಲಸಗಳು ಆಗ್ಬೇಕಾಗಿದೆ. ಆದ್ರೆ ಅತಿ ಹೆಚ್ಚಿನ ಕೆಲಸಗಳು ತಮ್ಮ ಗ್ರಾಮದಲ್ಲೂ ಆಗಿದ್ದಾವೆ, ಇನ್ನೂ ಕೆಲಸಗಳು ಆಗ್ಬೇಕಾಗಿದೆ. ಆ ಕೆಲಸಗಳು ಸಹ ಹಂತ ಹಂತವಾಗಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಖಂಡಿತ ನಮ್ಮ ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು ಮಾಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಗ್ರಾಮ ಪಂಚಾಯತರು ಸಹ ಬಹಳ ಒಳ್ಳೆಯ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಇವತ್ತು ದಿಡಗೂರಲ್ಲಿ ಇರ್ಬೋದು, ನಮ್ಮ ಕೃಷ್ಣಪ್ಪ ನಗರದಲ್ಲಿ ಇರ್ಬೋದು, ಹಳ್ಳಿಯಲ್ಲಿ ಸಹ ಒಳ್ಳೊಳ್ಳೆ ಕಾರ್ಯಗಳನ್ನ ಇವತ್ತು ಮಾಡಿದ್ದಾರೆ. ಒಳ್ಳೆ ಒಂದು ಸುಸಜ್ಜಿತವಾದ ಉತ್ತಮವಾದ ಒಂದು ಕಟ್ಟಡವನ್ನ ಕಟ್ಟಿ ಇವತ್ತು ಈ ಪಂಚಾಯಿತಿಯ ಏನು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೂರು ಗ್ರಾಮಗಳಿಗೆ ಸಹ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಗೋಮಾಳದಲ್ಲಿ ಸಹ ಇವತ್ತು ಬಹಳಷ್ಟು ಕಡೆ ಜನ ಗೋಮಾಳನೆ ಗುಳುಂ ಮಾಡಕ್ಕಂತ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಆ ಜಾಗವನ್ನೆಲ್ಲ ಇವತ್ತು ಸಂರಕ್ಷಣೆಯನ್ನ ಮಾಡಿ ಗ್ರಾಮದವರಿಗೆ, ನಿವೇಶನ ರೈತರಿಗೆ ನಿವೇಶನ ಕೊಡೋದಕ್ಕೆ ಈಗಾಗಲೇ ಅದನ್ನು ಸಹ ಸಿದ್ಧತೆಯನ್ನ ಮಾಡಿ ಇವತ್ತು ನಿರಾಶ್ರಿತರಿಗೆ ಏನು ಸೈಟ್ ಇದ್ದಂತರಿಗೆ ಸೈಟ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಈಗಾಗಲೇ ಮಾಡಿ ಅದನ್ನ ಶಾಸಕರ ಮುಖಾಂತರ ತಹಸೀಲ್ದಾರಿಗೆ ಕಳಿಸಿ ಅದಕ್ಕೆ ಅನುಮೋದನೆಯನ್ನು ಪಡೆದು ಈ ಗ್ರಾಮಸ್ಥರಿಗೆ ಒಂದು ಸೈಟ್ ಅನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಈಗಾಗಲೇ ಮಾಡಿದ್ದಾರೆ. ಅದು ನನ್ನ ಗಮನದಲ್ಲೂ ಸಹ ಇದೇ ಅನ್ನೋ ಮಾತನ್ನು ಸಹ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇನ್ನು ಎಲ್ಲಾ ಸದಸ್ಯರು ಇವತ್ತು ಒಗ್ಗಟ್ಟಿದ್ರೆ ಏನ್ ಬೇಕಾದ್ರೂ ಮಾಡಕ್ ಸಾಧ್ಯ. ತಾವ್ಯಾರು ಸಹ ಭಿನ್ನಾಭಿಪ್ರಾಯ ಇಟ್ಕೊಳ್ದಕ್ಕೆ ಇವತ್ತೇನು ಇಷ್ಟು ಒಗ್ಗಟ್ಟಿಂದ ಎಲ್ಲ ಸರ್ವ ಸದಸ್ಯರು ಸೇರಿ ಇವತ್ತಿಂದ ಕಟ್ಟಡವನ್ನ ಕಟ್ಟಿದಿರಿ. ನಿಜವಾಗ್ಲೂ ಸಹ ಇವತ್ತು ಹೊನ್ನಾಳಿಯಲ್ಲಿ ಒಂದು ಮಾದರಿಯ ಕಟ್ಟಡ ಅಂದ್ರೆ ಹೊನ್ನಾಳಿ ತಾಲೂಕಲ್ಲಿ ತಪ್ಪಾಗೋದಿಲ್ಲ. ಆ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳು ಈ ಒಂದು ಗ್ರಾಮ ಪಂಚಾಯತಿಯಿಂದ ಈ ಮೂರು ಗ್ರಾಮಗಳಲ್ಲಿ ದಿಡಗೂರು, ಕೃಷ್ಣಪ್ಪ ನಗರ ಮತ್ತೆ ಹಳ್ಳಿಯಲ್ಲಿ ಆಗಲಿ ಅಂತೇಳಿ ನಾನು ಸಹ ಆಶಿಸ್ತಾ, ಶಾಸಕರು ಸಹ ಇವತ್ತು ಈ ಗ್ರಾಮಕ್ಕೆ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ, ಮುಂದೂ ಸಹ ಮಾಡ್ತಾರೆ. ನಾವು ಅವ್ರ ಜೊತೆಗೆ ಇದ್ದು ನಿಮ್ಮ ಗ್ರಾಮದ ಸಂಪೂರ್ಣ ಅಭಿವೃದ್ಧಿ ಕಾರ್ಯಗಳಲ್ಲಿ ನಾವು ಸಹ ಭಾಗವಹಿಸ್ತೀವಿ. ನಿಮ್ಮ ಏನೇ ಕೆಲಸಗಳಿದ್ರು ಸಹ ಖಂಡಿತ ಮಾಡಿಕೊಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಕಳೆದ ವಿಧಾನಸಭಾ ಚುನಾವಣೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಿಗೆ ಅತಿ ಹೆಚ್ಚಿನ ಒಂದು ಮತವನ್ನು ಸಹ ಕೊಟ್ಟು ತಾವೆಲ್ಲರೂ ಸಹ ಇವತ್ತು ನಮ್ಮ ಶಾಂತಗೌಡರಿಗೂ ಸಹ ಇವತ್ತು ಗೆಲ್ಲಿಸಿ ಈ ತಾಲೂಕಿಗೆ ಒಂದು ಕೀರ್ತಿ ಕೊಡ್ತಾ ಕೆಲಸವನ್ನು ಮಾಡಿದ್ದೀರಿ. ಇವತ್ತು ನಮ್ಮ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು ಸಹ ಗೆಲ್ಲಿಸಿ ಇವತ್ತು ಈ ಜಿಲ್ಲೆಗೆ ಒಬ್ಬ ಪ್ರಥಮ ಮಹಿಳೆ ಲೋಕಸಭಾ ಸದಸ್ಯರಾಗಿ ಇವತ್ತು ಲೋಕಸಭೆಯಲ್ಲಿ ಉತ್ತಮ ಒಂದು ವಾಕ್ಚಾತುರ್ಯಗಳೊಂದಿಗೆ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನ ಒಂದು ಇಟ್ಟು ನಮ್ಮ ಜಿಲ್ಲೆಗೆ ಬರಬೇಕಾದ ಅನುದಾನ ತರ್ತಕ್ಕಂಥ ಒಂದು ಧೀಮಂತ ನಾಯಕಿಯನ್ನ ತಾವು ಕೊಟ್ಟಿದ್ದೀರಿ. ಅದಕ್ಕಾಗಿ ನಾನು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ತಮ್ಮೆಲ್ಲರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಹ ಸಲ್ಲಿಸಿ ತಾವೆಲ್ಲರೂ ಸಹ ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮ್ಮ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಪ್ರಾತಸ್ಮರಣೀಯರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಏನೋ ಕನಸಿತ್ತು, ಗ್ರಾಮ ಸ್ವರಾಜ್, ಹಳ್ಳಿಗಳ ಉದ್ಧಾರವೇ ದೇಶದ ಉದ್ಧಾರ ಅಂತ ಹೇಳಿ ಅವ್ರು ಕನಸು ಕಂಡಿದ್ರು. ಆ ಕನಸನ್ನು ಇವತ್ತು ನಮ್ಮ ಬೆನಕನಹಳ್ಳಿ ಗ್ರಾಮಸ್ಥರು ಈಡೇರಿಸಿರ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತು ಗಾಂಧೀಜಿಯವರು ತೀರ್ಕೊಂಡು ಎಪ್ಪತ್ ಎಪ್ಪತ್ತೈದು ವರ್ಷ ಆಯ್ತು. ಈಗ ಅವ್ರ ಆತ್ಮ ನಿಜವಾಗ್ಲೂ ನಿಮ್ಮ ಹಳ್ಳಿ ಗ್ರಾಮಸ್ಥರಿಂದ ಅವರಿಗೆ ಒಂದು ಆತ್ಮ ಶಾಂತಿ ಸಿಕ್ಕಿದೆ ಅಂತ ಹೇಳಕ್ ಬಯಸ್ತೇನೆ. ಯಾಕೆಂದ್ರೆ ಇವತ್ತು ಹಳ್ಳಿಗಳು ಉದ್ಧಾರ ಆದ್ರೆ ದೇಶ ಉದ್ಧಾರ ಆಗುತ್ತೆ ಅಂತ ಕನಸು ಕಂಡಂತವ್ರು ಅವರು. ಇವತ್ತು ಹಳ್ಳಿಗಳು ಗ್ರಾಮ ಪಂಚಾಯಿತಿ, ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರಿಂದಲೇ ಇವತ್ತು ಪ್ರಜಾಪ್ರಭುತ್ವದ ತಳಪಾಯ ಬೇರು, ಪ್ರಬಲವಾದ ಬೇರು. ಇವತ್ತು ಗ್ರಾಮ ಪಂಚಾಯತಿ ಗ್ರಾಮ ಇದ್ರೆ ಇಡೀ ದೇಶನೇ ಕಟ್ಬೋದು. ಆ ನಿಟ್ಟಿನಲ್ಲಿ ಏನು ಗಾಂಧೀಜಿ ಕಂಡಂತ ಕನಸನ್ನ ಮುಂದೆ ಬಂದಂತ ನಮ್ಮ ಕಾಂಗ್ರೆಸ್ ಸರ್ಕಾರ ಚಾಚೂ ಚಪ್ಪದೆ ಮಾಡ್ತು. ಇವತ್ತು ನಮ್ಮ ಇಂದಿರಾ ಗಾಂಧಿ ಇರ್ಬೋದು, ಉಳುವನೆ ಒಡೆಯ, ಪ್ರತಿಯೊಬ್ಬ ಪ್ರತಿಯೊಂದು ರೈತರಿಗೂ ಸಹ ಒಂದು ಖಾತೆ ಪಾಣಿ, ಏನ್ ಜಮೀನು ಹೊಡಿತಾ ಇದ್ರು ಆ ಜಮೀನು ಕೊಟ್ಟಂತ ಕೀರ್ತಿ ನಮ್ಮ ಇಂದಿರಾ ಗಾಂಧಿ ಅವರು ಸಲ್ಬೇಕು. ಅದೇ ರೀತಿ ನೆಕ್ಸ್ಟ್ ಬಂದಂತ ನಮ್ಮ ಮಂಜಪ್ಪ ಹೇಳ್ದಂಗೆ ರಾಜೀವ್ ಗಾಂಧಿ ಅವರು ಸಹ ಏನು ಗ್ರಾಮ ಪಂಚಾಯತಿ ಗ್ರಾಮ ಸ್ವರಾಜ್ ಕಲ್ಪನೆಯನ್ನು ಕಂಡು ಕಂಪ್ಯೂಟರ್ ತಗೊಂಬಂದು ಎಲ್ಲ ಇಡೀ ದೇಶಕ್ಕೆ ಒಂದು ಕಂಪ್ಯೂಟರ್ನ ಒಂದು ಮುಂದಾಲೋಚನೆ ಮಾಡಿ ದೂರದೃಷ್ಟಿಯಿಂದ ಕಂಪ್ಯೂಟರ್ನ ಅವರು ತಂದ್ರು. ಅದೇ ರೀತಿ ನಮ್ಮ ಮುಂದೆ ಬಂದಂತ ನಮ್ಮ ಮನಮೋಹನ್ ಸಿಂಗ್ ಸರ್ಕಾರ ಇವತ್ತು ಗಾಂಧೀಜಿ ಅವರ ಏನು ನಮ್ಮ ಹರಳಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಕಟ್ಟಲಿಕ್ಕೆ, ಇದು ಗ್ರಾಮ ಪಂಚಾಯತಿ ಕಟ್ಟಕ್ಕೆ ಕಾರಣ ಏನು ಮಹಾತ್ಮ ಗಾಂಧಿ ಗ್ರಾಮ ಗ್ರಾಮೀಣಾಭಿವೃದ್ಧಿ ಯೋಜನೆ ಗ್ರಾಮ ಇದೆಯಲ್ಲ, ಅದನ್ನ ಅದ್ರ ಮೂಲ ಕಲ್ಪನೆನೇ ನಮ್ಮ ಮನಮೋಹನ್ ಸಿಂಗ್ ಅವರ ಸರ್ಕಾರ. ಏನು ಏನ್ ಗ್ರಾಮ ಪಂಚಾಯತಿ ಇವತ್ತು ಏನ್ ಕಟ್ಟಡ ಆಗಿದೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಅದು ಬಂದಿದೆ ನಮ್ಮ ಇದು ಗ್ರಾಮ ಪಂಚಾಯತ್ ಮಹಾತ್ಮ ಗಾಂಧಿ ಗ್ರಾಮ ಇದರಿಂದ. ಹಾಗಾಗಿ ನಾವು ಇವತ್ತು ಗ್ರಾಮ ಏನು ಗಾಂಧೀಜಿನ ಏನ್ ನೆನ್ಸ್ಕೊಂತೀವಿ ಅದು ನಿಜವಾಗೂ ಸಲ್ಬೇಕಾಯಿತು ನಮ್ಮ ಹಳ್ಳಹಳ್ಳಿ ಗ್ರಾಮಸ್ಥರು. ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಅರುಣ್ ಸಾಹೇಬ್ ಹೇಳಿದ್ರು, ಇವತ್ತು ಏನೋ ಅಧಿಕಾರ ವಿಕೇಂದ್ರೀಕರಣ ಅಂತೇಳಿ. ಆ ವಿಕೇಂದ್ರೀಕರಣ ಎಲ್ಲಾ ರೀತಿಯಲ್ಲೂ ಆಗ್ತಾ ಇದೆ, ಗ್ರಾಮ ಪಂಚಾಯತ್ ಆಗ್ತಾ ಇದೆ. ಅದನ್ನ ನೆಕ್ಸ್ಟ್ ಏನು ನಡುವೆ ಎರಡು ಕೊಂಡಿ ಈಗ ಬಿಟ್ಟಿದಾವೆ, ಯಾವುದು ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್. ಹಿಂದಿನ ಸರ್ಕಾರನೂ ಸಹ ಅದ್ರ ಬಗ್ಗೆ ಅಷ್ಟು ಗಮನ ಇಲ್ಲ, ಈಗ ನಮ್ಮ ಸರ್ಕಾರನೂ ಸಹ ಅದ್ರ ಬಗ್ಗೆ ಗಮನ ಇಟ್ಟು ಇವತ್ತು ನೋಡ್ರಿ ನಾಲ್ಕು ವರ್ಷ ಆಯ್ತು ಇವತ್ತು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ನಡೀತಾ ಇಲ್ಲ. ಯಾಕೆ ಇನ್ನೂ ಅದ್ರ ಬಗ್ಗೆ ಇವರು ಅದನ್ನ ಮಾಡ್ತಾ ಇಲ್ಲ ಅಂದ್ರೆ ನಮಗೆ ಇವತ್ತು ಯಕ್ಷ ಪ್ರಶ್ನೆ ಆಗಿದೆ. ಯಾಕೆಂದ್ರೆ ಅ- ಅ- ಅಧಿಕಾರ ವಿಕೇಂದ್ರೀಕರಣ ಅಂದ್ರೆ ಗ್ರಾಮ ಪಂಚಾಯತಿ, ಅಲ್ಲಿಂದ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಅಲ್ಲಿಂದ ಶಾಸಕರು, ಅಲ್ಲಿಂದ ಇದು ಇವತ್ತು ಆಗ್ತಾ ಇಲ್ಲ ಅಂದ್ರೆ ಇವತ್ತು ನೋಡಿ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತ್ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಇಲಾಖೆ ಬರ್ತವೆ. ಅಲ್ಲಿ ಯಾರೂ ಸಹ ಆ ಇಲಾಖೆ ಒಳಗೆ ಕೇಳಕ್ಕೆ ಯಾರು ನಾವು ನಮ್ಮ ಶಾಸಕರಿಗಾಗಲಿ ಅವರು ಅವ್ರದೇ ಆದಂತ ಕೆಲಸಗಳು ಇರ್ತವೆ. ಅದನ್ನ ಮಾಡ್ಲಿಕ್ಕೆ ಅಲ್ಲಿ ನೋಡ್ಲಿಕ್ಕೆ ಯಾರು ನೋಡೋಂತ ಸ್ಥಿತಿನೇ ಇಲ್ಲ. ಈಗ ಏನಾಗಿದೆ, ನಮ್ಮ ಶಾಸಕರಿಗೂ ಸಹ ಇವತ್ತು ಎಲ್ಲಾ ಕಡೆ ಇವ್ರು ಅಂತಲ್ಲ, ಏನಾಗಿದೆ, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಒಂದು ಐದಾರು ಕೋಟಿ ಅನುದಾನ ಬರುತ್ತೆ. ಅದೇನಾಗುತ್ತೆ, ಅವರಿಗೆ ಎಲ್ಲ ಕಡೆ ಅವರೇ ಅದನ್ನ ಯುಟಿಲೈಸ್ ಮಾಡೋದ್ರಿಂದ ಅವರಿಗೂ ಮುಂದೆ ಹೋಗ್ಲಿ ಅನ್ನೋ ಭಾವನೆ ಇರ್ಬೋದೇನೋ ಅಂತ ನಮ್ಮ ಅನಿಸಿಕೆ. ಹಾಗಾಗಿ ನಾನು ಹೇಳ್ತಾ ಇರೋದು ಯಾಕೆ ಅಂದ್ರೆ, ಜಿಲ್ಲಾ ಪಂಚಾಯತ್, ಗ್ರಾಮ ಪ ತಾಲೂಕ್ ಪಂಚಾಯತ್ಗಳು ಇದ್ರೆ ಸಮಸ್ಯೆಗಳು ನೇರವಾಗಿ ಬರ್ತಾರೆ, ಕೇಳ್ತಾರೆ. ಅದು ಇಲ್ಲ ಅಂದ್ರೆ ನಾಲ್ಕೈದು ವರ್ಷದಿಂದ ಅಂದ್ರೆ ಪ್ರಜಾಪ್ರಭುತ್ವ ಎಲ್ಲಿ ಹೋಗ್ತದೆ ಅಂತ ನನಗೆ ನಿಜವಾಗೂ ಬೇಸರ ಆಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ನೂತನವಾಗಿ ಸಂಸತ್ ಸದಸ್ಯರು ಬಂದಿದ್ದಾರೆ, ನಮ್ಮ ಶಾಸಕರಿದ್ದಾರೆ. ವಿಧಾನಸಭೆಯಲ್ಲಿ ಮತ್ತು ಸಂಸತ್ತಲ್ಲಿ ಅದ್ರ ಬಗ್ಗೆ ಕೇಳಿ ಬೇಗನೆ ಒಂದು ಆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಮಾಡಲಿ, ಒಂದು ಅಧಿಕಾರ ವಿಕೇಂದ್ರೀಕರಣ, ಪ್ರಜಾಪ್ರಭುತ್ವ ಅನ್ನೋದನ್ನ ಎತ್ತಿಡಿಲಿ ಅಂತೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದ್ಸಲ ಮಾತು ಮುಗಿಸ್ತಾನೆ. ಜೈ ಜೈ.